ನಮಸ್ಕಾರ ಕೆ ಎಸ್ ಶರಣ್ಕುಮಾರ್ ಅಂತ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಸಮಸ್ಥಾಪಕ ರಾಜ್ಯಾಧ್ಯಕ್ಷ ಇವತ್ತು ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಲ್ಲಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಈ ಹಿಂದೆ ಒಂದು ಖಾಸಗಿ ಟ್ರಸ್ಟ್ನ ಮುಖ್ಯಸ್ಥರು ಆ ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡು ಅದನ್ನು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಪಡಿಸುವಂಥದ್ದು ಇವತ್ತು ಚಿಂತಾಮಣಿ ನಗರದ ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ನಡೆದಿದೆ ಸೊ ಆ ಟ್ರಸ್ಟಿನ ಮುಖ್ಯಸ್ಥರು ಅಲ್ಲಿ ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಿಸಿಕೊಟ್ಟಂಥ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಹಣ ಅನಾವರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾರೆ ಸೊ ಆ ಪ್ರತಿಮೆ ಸ್ಥಾಪನೆ ಮಾಡುವಂಥ ವಿಚಾರದಲ್ಲಿ ಅಲ್ಲಿನ ಶಾಸಕರು ಹಾಗೂ ಹಾಲಿ ಮಂತ್ರಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಹೌದು ಅವರು ಮತ್ತು ಅವರ ಕುಟುಂಬಕ್ಕೆ ಆ ಜಾಗದ ವಿಚಾರವಾಗಿ ಕೆಲವು ತಗಾದೆ ಬಂದಿತ್ತು ಸದರಿ ವಿಚಾರವಾಗಿ ಅಲ್ಲಿನ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗಳನ್ನು ಸಹಯೋಗದೊಂದಿಗೆ ಅಲ್ಲಿ ಅದನ್ನು ಅಡ್ಡಿ ಕಡ್ ಅಡ್ಡ ಮಾಡಿ ಅಡ್ಡಿಪಡಿಸುವಂಥ ಪ್ರಯತ್ನ ಇವತ್ತು ಒಂದು ಘಟನೆ ನಡೆದಿತ್ತು ಹಿಂದೆ ಇದರ ಅಂಗವಾಗಿ ಅಲ್ಲಿನ ಎಲ್ಲ ಸಂಘಟನೆಗಳ ಒಕ್ಕೂಟದ ಮುಖಂಡರುಗಳು ಒಂದೇ ಒಕ್ಕೂರಿನಿಂದ ಹಲವಾರು ರೀತಿಯಲ್ಲಿ ಅಲ್ಲಿ ಪ್ರತಿಭಟನೆ ಮತ್ತು ಧರಣಿಗಳನ್ನು ಮಾಡ್ಕೊಂಡು ಬಂದಿರುವಂಥದ್ದು ಇವತ್ತು ಇಡೀ ಸಮಾಜಕ್ಕೆ ಗೊತ್ತಿರುವಂಥ ವಿಚಾರ ಸೊ ಹೀಗಿರಬೇಕಾದ್ರೆ ಇದು ಸುಮಾರು ಒಂದು ವರ್ಷ ಎರಡು ವರ್ಷಗಳಿಂದ ಇರ್ತಕ್ಕಂಥ ಒಂದು ಕೆಲವೊಂದು ಈ ಘಟನೆ ಇದು ಸಮಸ್ಯೆನ ಇದುವರೆಗೂ ಜಿಲ್ಲಾಡಳಿತ ಆಗಿರಲಿ ಅಥವಾ ಇದಕ್ಕೂ ಮುಂಚೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿರ್ತಾರೆ ಕೆಲವೊಂದು ರಾಜಕೀಯ ಷಡ್ಯಂತ್ರಗಳಿಂದ ಆ ಸ್ವತ್ತನ್ನು ಕಬಳಿಸುವಂಥ ನಿಟ್ಟಿನಲ್ಲಿ ಸರ್ಕಾರಿ ಸ್ವತ್ತನ್ನು ಕಬಳಿಸುವಂಥ ನಿಟ್ಟಿನಲ್ಲಿ ಕೆಲವೊಂದು ತಗಾದೆಗಳು ಬಂದಿದ್ದು ಇದುವರೆಗೂ ಕೂಡ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಜಿಲ್ಲಾಡಳಿತ ಮುಂದಾಗಿರೋದಿಲ್ಲ ಕಾರಣ ಇಷ್ಟೇನೇ ಈಗಿನ ಪ್ರಭಾವಿ ಮಂತ್ರಿಗಳು ಇರ್ತಕ್ಕಂಥ ಒಂದು ಉಸ್ತುವಾರಿ ಸಚಿವ ಒಂದು ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ ಈ ಜಿಲ್ಲೆಯಲ್ಲಿ ಆ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡಿಕೊಂಡು ತನ್ನ ಅಧಿಕಾರ ಅಧಿಕಾರದಿಂದ ಒಬ್ಬ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎರಡೂ ಕೂಡ ಭಾಗವಹಿಸಿದ್ದಾರೆ ಅನ್ನೋದನ್ನು ನಾನು ಇವತ್ತು ನೇರವಾಗಿ ಆರೋಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಈ ಒಂದು ನಿಟ್ಟಿನಲ್ಲಿ ಕನ್ನಡ ಪರ ದಲಿತ ಪರ ರೈತ ಪರ ಎಲ್ಲ ಒಕ್ಕೂರಿನ ಸಂಘಟನೆಗಳು ಸಮೇತ ಇವತ್ತು ನಿನ್ನೆ ಚಿಂತಾಮಣಿಯಿಂದ ವಿಧಾನಸೌಧ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಾರೆ ಈ ಒಂದು ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಗಮನಕ್ಕೂ ಕೂಡ ಬಂದಿದೆ ಹಾಗಾಗಿ ಆ ಸಂಬಂಧಪಟ್ಟ ಮಟ್ಟದ ನಾಯಕರುಗಳು ಐ ಜಿ ಪಿ ಡಿ ಜಿ ಪಿಯವರು ಕೂಡ ಮನವಿ ಪತ್ರ ಕೊಟ್ಟಿರ್ತಾರೆ ಅಂತ ತಿಳಿಸಿರ್ತಾರೆ ಈಗಿರಬೇಕಾದ್ರೆ ಚಿಂತಾಮಣಿಯಿಂದ ಪ್ರಾರಂಭವಾದ ಪಾದಯಾತ್ರೆ ಬೆಂಗಳೂರು ಗಡಿಭಾಗದ ಅಂದರೆ ಹೆಚ್ ಕ್ರಾಸ್ ಬಳಿ ಅಲ್ಲಿ ಬರೋವರೆಗೂ ಸುಮ್ಮನಿದ್ದು ಏಕಾಏಕಿ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಜಿಲ್ಲಾಡಳಿತ ಏನು ಮಾಡ್ತದೆ ಅಥವಾ ಮಂತ್ರಿಗಳ ಆದೇಶಕ್ಕೋ ಅಥವಾ ಮೈತ್ರಿಕೋ ಆದೇಶಕ್ಕೋ ಏಕಾಏಕಿ ಏನು ಮಾಡ್ತಾರೆ ಅಲ್ಲಿರ್ತಕ್ಕಂಥ ಒಂದು ಸುಮಾರು ಒಂದು ಅರವತ್ತು ಜನ ಅರವತ್ತೈದು ಜನ ಮುಖಂಡರನ್ನು ಬಂಧಿಸುವಂಥದ್ದು ನೆನೆ ಪೊಲೀಸ್ ಇಲಾಖೆ ಈ ಕಡೆಯಿಂದ ಆಗ್ತದೆ ಸೊ ಈ ನಿಟ್ಟಿನಲ್ಲಿ ಇವತ್ತು ಅವರನ್ನು ಅಮಾನುಷವಾಗಿ ಅಮಾನ್ಯವಾಗಿ ಅವ್ರ ಜೊತೆಗೆ ನಡ್ಕೊಂಡು ಅವ್ರನ್ನ ಬಂಧಿಸಿ ಒಂದು ಶಿಡ್ಲಘಟ್ಟ ವ್ಯಾಪ್ತಿಗೆ ಒಳಪಡೋ ಜಂಗಮಕೋಟೆ ಪೊಲೀಸ್ ಠಾಣೆಯ ಬಳಿ ಅವರನ್ನು ಕೂಡಿ ಹಾಕುವಂಥದ್ದು ಇವತ್ತು ನಿನ್ನೆ ಒಂದು ಘಟನೆ ನಡೆದಿದೆ ಸೊ ಈ ನಿಟ್ಟಿನಲ್ಲಿ ಇವತ್ತು ಸಂವಿಧಾನ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದೆ ಈ ಪ್ರಜಾಪ್ರಭುತ್ವ ವ್ಯವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡುವಂಥದ್ದು ಹಕ್ಕು ಪ್ರಶ್ನೆ ಮಾಡುವಂಥ ಹಕ್ಕು ಇವತ್ತು ಸಂವಿಧಾನ ನಮಗೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿದೆ ಈ ನಿಟ್ಟಿನಲ್ಲಿ ಒಂದು ಸಂವಿಧಾನ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿದ್ದಾಗ ಅದನ್ನು ಹೋರಾಟ ಮಾಡುವಂಥದ್ದು ಆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡುವಂಥದ್ದು ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ಈ ಭಾಗದ ಮಂತ್ರಿಗಳಿರ್ಬೋದು ಎಷ್ಟು ಮಟ್ಟಿಗೆ ಸರಿ ಇದೆ ಅನ್ನೋದು ಇವತ್ತು ನನ್ನ ಪ್ರಶ್ನೆ ಆಗಿದೆ ಈಗಿರಬೇಕಾದ್ರೆ ಇವತ್ತು ಆ ಮಂತ್ರಿಗಳು ಸಮೇತ ಸಂವಿಧಾನದ ಅಡಿಯಲ್ಲೂ ಕೂಡ ಅವರು ಮಂತ್ರಿಯ ಹುದ್ದೆಯನ್ನು ಅಲಂಕರಿಸಿ ಇವತ್ತು ಎಂಥದ್ದು ಅಧಿಕಾರವನ್ನು ಚಲಾಯಿಸುವಂಥ ಇರ್ತಕ್ಕಂಥದ್ದು ಈ ಈಗಿರಬೇಕಾರೆ ಕನಿಷ್ಠ ಜ್ಞಾನವಿಲ್ಲದ ಒಂದು ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುವಂಥ ನಿಧನಲ್ಲಿ ಇವತ್ತು ಅಂಬೇಡ್ಕರ್ಗೆ ಅಪಮಾನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದೆ ಅನ್ನೋದು ನಾನು ತೀವ್ರವಾಗಿ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಖಂಡಿಸುತ್ತಾ ನಿನ್ನೆ ನಡೆದಂಥ ಘಟನೆ ಈಗಾಗಲೇ ರಾಜ್ಯ ಮಟ್ಟದ ಒಂದು ಪ್ರ ಫ್ರೀಡಂ ಪಾರ್ಕಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ಮುಂದಿನಲ್ಲಿ ಹಮ್ಮಿಕೊಂಡಿದೆ ಈ ಒಂದು ಘಟನೆ ವಿಚಾರವಾಗಿ ನಾವು ಯಾವುದೇ ಜಾತಿನೋ ಯಾವುದೋ ಧರ್ಮನೋ ಯಾವುದೋ ಒಂದು ಮತನೋ ನಾವು ಯಾವುದೂ ಕೂಡ ಸೀಮಿತ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರು ಎಲ್ಲ ಸಮುದಾಯ ಮತ್ತು ಎಲ್ಲ ಜನಾಂಗಕ್ಕೂ ಅನ್ವಯಿಸುವಂಥ ಒಬ್ಬ ಮಹಾನ್ ವ್ಯಕ್ತಿ ಅಂಥ ವ್ಯಕ್ತಿಗೆ ಅಪಮಾನ ಮಾಡಿದ್ರಂತಂದಾಗ ನಾವು ಯಾರು ಕೂಡ ಕೂತ್ಕೊಂಡು ಅದನ್ನು ನೋಡ್ತಾ ಸುಮ್ಮಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಈ ಮೂಲಕ ಮಾನ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮಧ್ಯಸ್ಥಿಕೆ ವಹಿಸ್ಕೊಳ್ಬೇಕಾಗುತ್ತೆ ಜೊತೆಗೆ ಈ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ನಾನು ಇವತ್ತು ಒಂದು ಒತ್ತಾಯ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಒತ್ತಾಯ ಅಂತಲ್ಲ ಎಚ್ಚರಿಕೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಕಾರಣ ಇಷ್ಟ ಇವತ್ತು ಪೊಲೀಸ್ ಇಲಾಖೆ ಈ ಜಿಲ್ಲೆಯಲ್ಲಿ ಯಾವ ರೀತಿ ಒಂದು ಜಿಲ್ಲಾಡಳಿತ ಮತ್ತು ಮಂತ್ರಿಗಳು ನಡೆಸ್ಕೊಳ್ತಾ ಇದ್ದಾರೆ ಆ ಒಂದು ಸಮುದಾಯಗಳ ಮೇಲೆ ಯಾವ ರೀತಿ ಎಂಥದ್ದು ಅಮಾನುಷ ನಡ್ಕೊಳ್ತಾ ಇರೋದಕ್ಕೆ ಇದು ಒಂದು ಸೂಕ್ತ ಉದಾಹರಣೆ ಅಂತ ಕಾಣ್ತಾ ದಯವಿಟ್ಟು ತ ಒಪ್ಕೊಳ್ಳಿ ಹೌದು ನಾವು ನಮ್ಮ ಈ ಸರ್ಕಾರ ಇರೋದೇ ಇದಕ್ಕೋಸ್ಕರ ನಾವು ಅಂಬೇಡ್ಕರಿಗೆ ಅಪಮಾನ ಅಂತ ನಾವು ಇದು ಇವತ್ತು ದೈವತಾವ ಒಪ್ಕೋಬೇಕಾಗತ್ತೆ ಬಹಿರಂಗವಾಗಿ ನೀವು ಅದನ್ನು ಹೇಳಿಕೆ ಕೊಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಎಚ್ಚರಿಕೆಯನ್ನು ಒತ್ತಾಯನ ಒತ್ತಾಯನ ಮಾಡ್ತಾ ಅದನ್ನು ಬಹಿರಂಗವಾಗಿ ಒಪ್ಕೊಳ್ಳೋಂಥದ್ದು ಸೂಕ್ತ ಹೇಳ್ಬಿಟ್ಟು ನನ್ನ ಭಾವನೆ ಅಂತ ಹೇಳ್ತಾ ಈ ಕೂಡಲೇ ಇದೇನೋ ಈಗ ಇದೇ ರೀತಿ ಮುಂದುವರೆದ್ರೆ ರಾಜ್ಯಾದ್ಯಂತ ಈ ಚಿಂತಾಮಣೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿತ್ತು ಒಂದು ವಿಚಾರದಲ್ಲಿ ಅಲ್ಲಿನ ನಾವು ಮುಖಂಡರಿಗೆ ನೆನೆಯ ಅಪಮಾನ ಅಪಮಾನ ಆಗಿದೆ ಅವರೊಂದು ಆ ಘಟನೆ ವಿಚಾರವಾಗಿ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತಿದ್ದೀವಿ ಬೆಂಬಲ ಸೂಚಿಸುವ ಜೊತೆಗೆ ಅವರೊಂದಿಗೆ ನಾವು ಕೂಡ ಕೈ ಜೋಡಿಸುವಂಥ ಪ್ರಯತ್ನ ಮಾಡ್ತೀವಿ ಈಗಾಗಲೇ ನಾವು ಕೆಲವು ಸಂಘಟನೆ ಮುಖ್ಯಸ್ಥ ಚರ್ಚೆನೂ ಮಾಡಿದ್ವಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಸ್ವರೂಪವನ್ನು ತರುವಂಥವು ಇವತ್ತು ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯರೂಪಕ್ಕೆ ಹೋಗುವಂಥ ಒಂದು ಪ್ರಯತ್ನ ಕೈ ಹಾಕಿದ್ದೀವಿ ಅಂತ ಹೇಳ್ತಾ ಈ ಕೂಡಲೇ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಕೋಬೇಕು ಚಿಂತಾಮಣಲಿ ಆಗಿರ್ತಕ್ಕಂಥ ಈ ಒಂದು ಘಟನೆಗೆ ಸರ್ಕಾರನೇ ಕ್ಷಮಯಾಚನೆ ಮಾಡಬೇಕು ಜೊತೆಗೆ ಈ ಸಂಬಂಧಪಟ್ಟ ಒಂದು ಘಟನೆ ಏನಿದೆಯಲ್ಲ ಅಂಬೇಡ್ಕರ್ಗೆ ಏನು ಅಪಮಾನ ಆಗಿದೆ ಆ ಬಟ್ಟೆ ಸುತ್ತುವ ಮುಖಾಂತರ ಅಲ್ಲಿ ಒಂದು ಚೀಲವನ್ನು ಕಟ್ಟುವ ಮುಖಾಂತರ ಅದು ಏನು ಅಪಮಾನ ಆಗಿದೆ ಅದನ್ನು ತೆರವುಗೊಳಿಸುವ ಮುಖಾಂತರ ಇವತ್ತು ಸರ್ಕಾರನೇ ಮುಂದಾಗಬೇಕು ಅದನ್ನು ಅನಾವರಣಗೊಳಿಸಿ ಆ ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಪಮಾನ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮುಂದಾಗಬೇಕು ಅಂತ ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯಿಂದ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಮಸ್ಕಾರ ಸ್ನೇಹಿತರೆ ನಾನು ಕಿರಣ್ ಬೈರ್ಗನಹಳ್ಳಿ ಏನು ಇವತ್ತು ಚಿಂತಾಮಣಿ ನಗರದ ವ್ಯಾಪ್ತಿಯಲ್ಲಿ ಅಂಬೇಡ್ಕರ್ ಅವರ ಪುತ್ತುಳಿಯ ವಿಚಾರವಾಗಿ ಇವತ್ತು ನಮ್ಮ ರಾಜ್ಯ ನಾಯಕರು ಅದರ ವಿಚಾರವಾಗಿ ಧರಣಿ ಮಾಡಿದಂಥ ರಾಜ್ಯ ನಾಯಕರನ್ನು ಅರೆಸ್ಟ್ ಮಾಡುವಂಥ ವಿಚಾರ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ ಮುಂದೆ ಈ ಕಾರ್ಯಕ್ರಮದ ವಿಚಾರವಾಗಿ ಮುಂದೆ ಅಂತ ಅಂಥೇಳಿ ನಮ್ಮ ಕೆ ಎಸ್ ಅರುಣ್ ಕುಮಾರ್ ಅವರು ಆಲ್ರೆಡಿ ಅದನ್ನೆಲ್ಲರೂ ಎಲ್ಲ ಎಲ್ಲ ವಿಚಾರ ಕೂಡ ಹೇಳಿದ್ದಾರೆ ಸೊ ದಯವಿಟ್ಟು ಇವತ್ತು ನಮ್ಮ ಜಾತಿ ಅನ್ನೋದು ಬರೀ ಸಂವಿಧಾನ ಅನ್ನೋದು ಒಂದು ಜಾತಿಗೆ ಸೀಮಿತವಲ್ಲ ಆದರೆ ಎಲ್ಲ ಜಾತಿ ಧರ್ಮಗಳು ಕೂಡ ಸಮಾನತೆ ತಂದುಕೊಟ್ಟಂಥ ಭಾರತ ಸರ್ಕಾರವನ್ನು ನಿರೂಪಣೆ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾಗಿ ಇವತ್ತು ನಮ್ಮ ದಲಿತರು ಬರೀ ಒಂದು ಬೋರ್ಡ್ ಹಾಕುವಂಥ ವಿಚಾರದಲ್ಲಿ ಅಥವಾ ಪುತ್ತೂಳಿಯ ವಿಚಾರದಲ್ಲಿ ಇದಕ್ಕೋಸ್ಕರವಾಗಿ ಧರಣಿಗಳನ್ನು ಮಾಡುವಂಥದ್ದಾಗಿದೆ ಇದು ನಮ್ಮ ರಾಜ್ಯದಲ್ಲ ಇದು ನಮ್ಮ ಭಾರತ ದೇಶದಲ್ಲಿ ಹಾಗಾಗಿ ಇವತ್ತು ಆ ಪುತ್ತೂಲಿಯನ್ನು ತಿರುಗೊಳಿಸುವಂಥ ವಿಚಾರದಲ್ಲಿ ಏನು ಇವತ್ತು ನಮ್ಮ ಗೃಹ ನಮ್ಮ ಚಿಕ್ಕಬಳ್ಳಾಪುರ ಮಾನ್ಯ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅಣ್ಣನವರು ಅಥವಾ ಜಿ ಜಿಲ್ಲಾಡಳಿತ ಅಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆ ಏನೆಲ್ಲ ಇದಕ್ಕೆ ಶಾಮೀಲಾಗಿದ್ದಾರೆ ಅನ್ನೋ ಒಂದು ವಿಚಾರ ನಮಗೆ ಮನವರಿಕೆ ಆಗಿದೆ ಸೊ ತಾವು ದಯವಿಟ್ಟು ಎಲ್ರಿಗೂ ಕೂಡ ಹೇಳೋದು ಒಂದೇ ಇದು ಏನೆಲ್ಲ ತಪ್ಪು ಒಪ್ಪುಗಳು ನಿಮ್ಮಲ್ಲಿ ಇದೆಯೋ ಅದು ನಿಮಗೂ ಕೂಡ ಗೊತ್ತು ಅದನ್ನು ಸರಿಪಡಿಸ್ಕೊಂಡು ಅದನ್ನು ಕೂಡಲೇ ಇತ್ಯರ್ಥ ಆದರೆ ಒಳ್ಳೆಯದು ಇಲ್ಲ ಅಂತಂದರೆ ಇಡೀ ರಾಜ್ಯದಲ್ಲಿ ಇವತ್ತು ಫ್ರೀಡಂ ಪಾರ್ಕ್ದಲ್ಲಿ ನಿರಂತರವಾದ ಹೋರಾಟವನ್ನು ನಂಬ್ಕೊಳ್ಬೇಕಂತ ಹೇಳಿ ಹಲವಾರು ಸಂಘಟನೆಗಳು ತೀರ್ಮಾನ ತೆಗೆದುಕೊಂಡಿದೆ ಇದಕ್ಕೂ ನಮಗೂ ಸಂಪೂರ್ಣವಾದ ಬೆಂಬಲ ಇರುತ್ತೆ ಇದನ್ನು ತೀರ್ಮಾನ ತಗೊಂಡು ಅಲ್ಲಿರ್ತಕ್ಕಂಥ ಸಮಯಸನ್ನು ಬೇಗವನ್ನು ಬಗೆರ್ಸ್ಕೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೇನೆ ಜೈ ಭೀಮ್ ಜೈ ಭಾರತ್ ಜೈ ಕರ್ನಾಟಕ ನಮ್ಮ ಹೆಸರು ಅಶೋಕ್ ಅಂತ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಯಾಗಿ ನಾನು ಒಂದು ಸಂಘಟನೆಯಲ್ಲಿ ಸೇವೆ ಮಾಡುತ್ತಿದ್ದು ಏನು ಇವತ್ತು ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣದ ವಿಚಾರವಾಗಿ ನಮ್ಮ ಸಂಘಟನೆಯ ಹಿರಿಯ ಮುಖಂಡರುಗಳು ರಾಜ್ಯ ಮುಖಂಡರುಗಳು ಹಲವಾರು ಬಾರಿ ಸರ್ಕಾರದ ಗಮನಕ್ಕೆ ತಂದಿದ್ದು ಏನು ಅಲ್ಲಿ ಅಂಬೇಡ್ಕರ್ ಅವರಿಗೆ ಅಪಮಾನವಾಗುವಂಥ ರೀತಿಯಲ್ಲಿ ಕೊಳುಕು ಬಟ್ಟೆಯನ್ನು ಸುತ್ತಿರುತ್ತಾರೆ ಅದನ್ನು ಆ ಒಂದು ಪುತ್ವಳಿಯನ್ನು ಸಮಾಜಕ್ಕೆ ಕೊಡುಗೆಯಾಗಿ ಆ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಈ ದೇಶದ ಸಂವಿಧಾನವನ್ನು ರಚಿಸಿಕೊಟ್ಟಂಥ ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ಅವರ ವಿಚಾರಾಧನೆಗಳು ಆ ಮಕ್ಕಳಿಗೆ ಸಿಗಬೇಕಾದಂಥ ಏನು ಸರ್ಕಾರ ಮಾಡಬೇಕಾಗಿರುವಂಥ ಕೆಲಸನ ನಮ್ಮ ದಲಿತ ಮುಖಂಡರು ಮಾಡಲು ಹೊರಟಿರುತ್ತಾರೆ ಇಂಥವರ ವಿರುದ್ಧವಾಗಿ ನಿನ್ನೆ ಅವರನ್ನು ಬಂಧಿಸಲು ಪೊಲೀಸ್ ಇಲಾಖೆಯ ಅವರಿಗೆ ಯಾರ ಒಂದು ಪ್ರೇರೇಪಣೆಯಿಂದ ಅವರನ್ನು ಪ್ರೇರೇಪಿಸಿ ನಮ್ಮ ದಲಿತ ನಾಯಕರನ್ನು ಬಂದ್ ಬಂಧನೆ ಮಾಡಿರ್ತಾರೆ ಈ ವಿಚಾರವಾಗಿ ಫ್ರೀಡಂ ಪಾರ್ಕಲ್ಲಿ ಹದಿನೇಳನೇ ತಾರೀಕಿಂದ ಸತತವಾಗಿ ಹೋರಾಟವನ್ನು ಮಾಡಲು ಹಮ್ಮಿಕೊಂಡಿರ್ತಾರೆ ಎಲ್ಲ ದಲಿತ ಸಂಘಟನೆ ಮುಖಂಡರುಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಆ ಒಂದು ಶಾಲೆಯಲ್ಲಿರುವಂಥ ಅಂಬೇಡ್ಕರ್ ಪುತ್ಳಿಯನ್ನು ಅನಾವರಣ ಮಾಡಿಸಬೇಕು ಅಂತ ಅವರ ಗಮನಕ್ಕೆ ತರಲು ಈಗಾಗಲೇ ಎಲ್ಲ ದಲಿತ ಸಂಘಟನೆಗಳು ಒಂದು ಹೋರಾಟವನ್ನು ರೂಪಿಸ್ಕೊಂಡಿದೆ ಇದನ್ನು ಈ ಕೂಡಲೇ ಸರ್ಕಾರ ಯಾಕಂದರೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ಹೇಳ್ತದೆ ನಾವು ಅಂಬೇಡ್ಕರ್ ವಾದಿಗಳು ನಾವು ಸಮಸಮಾನತೆಯಲ್ಲಿ ಈ ಒಂದು ಸಮಾಜವನ್ನು ಕಟ್ಟಲು ಈ ಒಂದು ಸರ್ಕಾರ ನಮಗೆ ಇವತ್ತು ಏನು ನಮ್ಮ ಸರ್ಕಾರ ನಮಗೆ ಬೆಂಬಲವಾಗಿ ನಿಂತಿದ್ದು ಆ ದಲಿತ ನಾಯಕರುಗಳು ಅವರ ಒಂದು ಒಂದು ಫಲಶೃತಿಯಿಂದ ಇವತ್ತು ನಮ್ಮ ಸರ್ಕಾರ ಬಂದಿದೆ ಅಂತ ಅವರ ಹೇಳ್ಕೊಳ್ತಾ ಇರ್ತಾರೆ ಮತ್ತೆ ಅವ್ರು ಯಾವಾಗಲೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಎತ್ತಿ ಎತ್ತಿ ತೋರಿಸ್ತಾರೆ ಈಗಾಗಲೇ ಈ ಹಿಂದೆ ಅವರು ಸಂವಿಧಾನ ಜಾಗೃತಿ ಸಮಿತಿ ಸಂವಿಧಾನ ಜಾಗೃತಿ ಜಾಥಾ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯಾದ್ಯಂತ ಒಂದು ಸಂವಿಧಾನ ಜಾಗೃತಿ ಜಾಥೆಯನ್ನು ಸಹ ಅವರು ಕಾರ್ಯಕ್ರಮವನ್ನು ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು ಅವರ ಸಹಯೋಗದಲ್ಲಿ ಇವರು ಮಾಡಿರ್ತಾರೆ ಇಷ್ಟು ಸಮಾಜದ ಬಗ್ಗೆ ಕಾಳಜಿ ಇಟ್ಟುಕೊಂಡಿರುವಂಥವರು ಇವತ್ತು ಅಂಬೇಡ್ಕರ್ ಅನಾವರಣ ಮಾಡುವ ವಿಚಾರದಲ್ಲಿ ಯಾಕೆ ಒಂದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಯಾಕೆ ದಲಿತ ನಾಯಕರ ಮೇಲೆ ಕೇಸುಗಳಾಗ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಇರೋದರಿಂದ ಆ ಒಳಗಾಗಿ ಇದನ್ನ ಕ್ಲಿಯರ್ ಮಾಡ್ತಾರಂತ ಅಂತ ಅಂದ್ಕೊತ ನಾವು ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಈ ಹೋರಾಟ ಮುಂದುವರಿಸಿ ಸರ್ಕಾರದ ಗಮನಕ್ಕೆ ಮುಂದೆ ಬರುವಂಥ ಯಾವುದೇ ಒಂದು ಚುನಾವಣೆಗಳಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ತಾ ನಾವು ಈ ಒಂದು ಬೆಂಬಲಕ್ಕೆ ಸೂಚನೆ ಮಾಡ್ತಾ ಇದ್ದೀವಿ ಜೆ ವಿ